ನಮಸ್ಕಾರ. ಕರಾರು ಎರಡರ ಮತ್ತು ಘಟಕ ಎರಡರ ವಿಷಯ ನಾವು ಆ ಬೇಲ್ಮೆಂಟನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಈ ಬೇಲ್ಮೆಂಟಿನ ವಿಷಯದಲ್ಲಿ ಒಂದು ವಿಷಯವನ್ನು ನಾವು ಕೊನೆಯ ವಿಷಯವನ್ನು ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಅದರ ಹೆಡ್ಡಿಂಗ್ ಬಂದು Finder of Goods ಅಂತ ಹೇಳಿ. ಅಂದರೆ ಯಾವುದಾದ್ರೂ ಒಬ್ಬ ವ್ಯಕ್ತಿಗೆ ಒಂದು ಸಂಪತ್ತು ಸಿಕ್ಕಿದ್ರೆ, ವಸ್ತು ಸಿಕ್ಕಿದ್ರೆ ಅದು ಕೂಡ ಈ ಒಂದು ಬೇಲ್ಮೆಂಟ್ ಕರಾರಿನ ಒಳಗಡೆ ಬರ್ತದೆ ಅಂಥೇಳಿ ನಾವು ಹೇಳ್ಬೋದು. ನಾನು ಹಿಂದೊಂದ್ಸಲ ಮಾತಾಡ್ತಾ ಹೇಳಿದ್ದೆ ನಿಮಗೆ, ಏನು ಅಂತಂದರೆ ಇನ್ವಾಲಂಟರಿ ಬೇಲಿ ಅಂತ. ಇಲ್ಲಿ ಬೇಲರ್ನ ಹುಡುಕ್ಬೇಕಾಗತ್ತೆ ನಾವು. ಇನ್ವಾಲಂಟರಿ ಬೇಲಿ ಅಂದರೆ ಆ ವಸ್ತುವನ್ನು ಯಾರದೋ ಒಬ್ಬ ವ್ಯಕ್ತಿಯ ವಸ್ತು ಕಳೆದು ಹೋದದ್ದನ್ನು ನಾವು ತೆಗೆದುಕೊಂಡ್ರೆ ನಾವು ಬೇಲಿಯ ಜವಾಬ್ದಾರಿಗಳನ್ನು ಹೊತ್ಕೊಳ್ತೇವೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಅದು ಮುಖ್ಯವಾದಂತಹ ಒಂದು ಕರಾರಿನ ಒಂದು ತತ್ವ. ಕರಾರಿನ ಒಂದು ಇನ್ನೊಂದು ತತ್ವ ಇದೆ. ತತ್ವಕ್ಕೆ ನಾವೇನು ಹೇಳ್ತೀವಿ ಅಂದರೆ, I think it is section 70 of the Indian Contract Act, and the doctrine applied for that concept is unjust enrichment ಅಂತ ಹೇಳಿ. ಅಂದರೆ ಯಾರ್ದೋ ಕಳೆದು ಹೋದ ವಸ್ತುವನ್ನು ನಾವು ತೆಗೆದುಕೊಂಡ ತಕ್ಷಣವೇ ನಾವು ಅದರ ಮಾಲೀಕರಾಗೋದಿಲ್ಲ. The title of that goods will not be with us ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಈ ನಮ್ಮ ಕರಾರಿನಲ್ಲಿ ಈ ಪ್ರಾವಧಾನಗಳನ್ನು ಮಾಡಲಾಗಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಏನೇನು Finder of the ಗೂಡ್ಸ್ನಲ್ಲಿ ಅವರ ಕರ್ತವ್ಯ ಏನು, ಯಾರು ಬೇಲಿಯ ಕರ್ತವ್ಯ, ಯಾರಿಗೆ ವಸ್ತು ಸಿಕ್ಕಿರ್ತದೋ ಆ ಸಿಕ್ಕಂತಹ ವಸ್ತುಗಳನ್ನು ಇಟ್ಕೊಂಡಿರ್ತಾನಲ್ಲ ಅವನ ಕರ್ತವ್ಯ ಏನು ಅನ್ನೋದನ್ನು ನಾವು ಇಲ್ಲಿ ನೋಡ್ತೇವೆ. ಅವನ ಕರ್ತವ್ಯಗಳು ಏನು ಅನ್ನೋದನ್ನು ನಾವಿಲ್ಲಿ ನೋಡುವುದಾದರೆ, a person who finds goods belonging to another, goods belonging to another, ಬೇರೊಬ್ಬರಿಗೆ ಸಂಬಂಧಿಸಿದ ವಸ್ತುಗಳನ್ನು ಇಟ್ಟುಕೊಂಡಂತಹ ವ್ಯಕ್ತಿ, and takes them into his custody, ಮತ್ತು ಅಂತಹ ವಸ್ತುಗಳನ್ನು ತನ್ನ ಒಂದು ಜವಾಬ್ದಾರಿಯಲ್ಲಿ ತಗೊಂಡಾಗ ಈ ಕೆಳಗಿನ ನಿರ್ಬಂಧಗಳಿಗೆ ಅವನು ಒಳಗಾಗ್ತಾನೆ. He is subjected to the following conditions. A person who finds goods belonging to another and takes him into his custody, then he is subjected to the following conditions. The conditions are nothing but the conditions of a bailee. That's it. The conditions of a bailee ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಅದೇ ಸೆಕ್ಷನ್ಗಳು ಇಲ್ಲಿ ಅನ್ವಯ ಆಗ್ತವೆ. See, the same responsibility as bailee, a person who finds goods and takes them into his custody takes upon himself all liabilities.
and responsibilities of a bailee. Bailee ಏನು ಅಂದರೆ ಸರಕು ರಕ್ಷಕ. ಬೇಲಿಗೆ ನಾವು ಇನ್ನೊಂದು ಹೆಸರನ್ನು ಕೊಟ್ಟಿದ್ದೀವಿ, ಸರಕು ರಕ್ಷಕ. ಸರಕು ರಕ್ಷಕ. ಇವನಿಗೆ ಏನು ಜವಾಬ್ದಾರಿಗಳಿದ್ದಾವೋ ಅದೇ ಜವಾಬ್ದಾರಿಗಳನ್ನು ಇಲ್ಲಿ ಏನು ಮಾಡ್ತಾನೆ, ವಸ್ತುಗಳನ್ನು, ಬೇರೆಯವರ ವಸ್ತುಗಳನ್ನ, ಕಳೆದ ವಸ್ತುಗಳನ್ನ ಇಟ್ಟುಕೊಂಡಂಥವನು ಎಲ್ಲ ಜವಾಬ್ದಾರಿಗಳನ್ನು ಹೊಂದ್ತಾನೆ. He is expected to take as much care of goods as of ordinary prudence. Same thing, section 151. ಒಬ್ಬ ಸಾಮಾನ್ಯ ಜ್ಞಾನವಿರುವ ವ್ಯಕ್ತಿಯು, ವ್ಯವಹಾರಿಕ ಜ್ಞಾನವಿರುವ ವ್ಯಕ್ತಿಯು ಯಾವ ರೀತಿಯಾಗಿ ತನ್ನ ವಸ್ತುವನ್ನು ಜವಾಬ್ದಾರಿಯಿಂದ ನೋಡ್ಕೊಳ್ತಾನೋ ಅದೇ ರೀತಿಯಾಗಿ ಈ ಸಿಕ್ಕಿದಂತಹ ವಸ್ತುಗಳನ್ನು ಜವಾಬ್ದಾರಿಯಿಂದ ನೋಡ್ಕೊಳ್ಬೇಕು. He cannot make use of goods for his own purpose. ನೋಡಿ, ಸೇಮ್ ಕಂಡೀಷನ್ ಆಫ್ ಬೇಲಿ. ಆ ಸಿಕ್ಕಂತಹ ವಸ್ತುಗಳನ್ನು ತನ್ನ ಉಪಯೋಗಕ್ಕಾಗಿ ಉಪಯೋಗಿಸುವ ಯಾವುದೇ ಕಾನೂನಾತ್ಮಕ ಅಧಿಕಾರವನ್ನು ಆ ವಸ್ತುಗಳು ಸಿಕ್ಕಿರ್ತಾವಲ್ಲ ಅವನು ಹೊಂದಿರೋದಿಲ್ಲ, ಅಥವಾ that involuntary Bailey ಆ ಅಧಿಕಾರವನ್ನು ಅವನು ಪಡ್ಕೊಳ್ಳೋದಿಲ್ಲ. ಒಂದು ವೇಳೆ ಉಪಯೋಗಿಸಿದರೆ ಅದು ತಪ್ಪಾಗ್ತದೆ. He cannot mix the goods with his own. ತನ್ನ ವಸ್ತುಗಳೊಂದಿಗೆ ಕೂಡ ಅದನ್ನು ಮಿಕ್ಸ್ ಮಾಡುವ ಹಾಗಿಲ್ಲ. ನಾನು ಹಿಂದೊಂದು ಉದಾಹರಣೆ ಹೇಳಿದ್ದೆ ನಾನು, ಏನು ಅಂತಂದರೆ, ಯಾವುದೇ ಒಂದು ಮನೆಯ ಬುನಾದಿಯನ್ನು ತೆಗೆಯುವಾಗ ನಿಮಗೆ ಬಂಗಾರದ ಗಟ್ಟಿಗಳು, ಬೆಳ್ಳಿ ಗಟ್ಟಿಗಳು, ವಿಗ್ರಹಗಳು ಸಿಕ್ಕರೆ ಆ ವಸ್ತುಗಳು ನಿಮ್ಮದಲ್ಲ. ಒಂದು ವೇಳೆ ಅವನ್ನು ನೀವು ಉಪಯೋಗಿಸಿದರೆ ನೀವು ದಂಡನೀಯ ಅಪರಾಧಕ್ಕೆ ಒಳಗಾಗಬೇಕಾಗ್ತದೆ. ಅವುಗಳನ್ನು ನಾವೇನು ಮಾಡಬೇಕು ಅಂದರೆ ಸರ್ಕಾರಕ್ಕೆ ಒಪ್ಪಿಸಬೇಕು. ಅದು ನಮ್ಮ ಜವಾಬ್ದಾರಿ ಅನ್ನೋದನ್ನು ಇಲ್ಲಿ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದನ್ನು ಕನ್ನಡದಲ್ಲಿ ಸಂಪತ್ತಿಯ ಕಂಡುಕೊಳ್ಳುವವರ ಕರ್ತವ್ಯಗಳು. ಸಂಪತ್ತಿಯ ಕಂಡುಕೊಳ್ಳುವವರ ಕರ್ತವ್ಯ. ಯಾರಾದರೂ ತಮ್ಮ ಅದ್ಯಂತವಲ್ಲದ ವಸ್ತುಗಳನ್ನು ಕಂಡುಹಿಡಿದು ತಮ್ಮ ಕಸ್ಟಡಿಗೆ ತೆಗೆದುಕೊಂಡರೆ ಅವರು ಈ ಕೆಳಗಿನ ಜವಾಬ್ದಾರಿಗಳಿಗೆ ಒಳಪಡುವರು. ಬೇಲಿ ನಂತರ ಜವಾಬ್ದಾರಿ ಕಂಡುಕೊಳ್ಳುವವನು ವಸ್ತುಗಳನ್ನು ತನ್ನ ಕಸ್ಟಡಿಗೆ ತೆಗೆದುಕೊಂಡ ನಂತರ ಅವನು ಬೇಲಿನಂತೆ ಎಲ್ಲ ಜವಾಬ್ದಾರಿಗಳನ್ನು ಹೊರಬೇಕಾಗುತ್ತೆ. ಬೇಲಿಯು ಕಂಡುಕೊಳ್ಳುವವರ ವಸ್ತುಗಳನ್ನು ತೆಗೆದುಕೊಂಡಾಗ ಬೇಲಿಯು ಕಂಡುಕೊಳ್ಳುವವರ ವಸ್ತುಗಳನ್ನು ತೆಗೆದುಕೊಂಡಾಗ ಈ ಬೇಲಿಯ ಜವಾಬ್ದಾರಿಗಳನ್ನು ಹೊರಬೇಕಾಗುತ್ತೆ. ಸಾಮಾನ್ಯ ಬುದ್ಧಿವಂತಿಕೆ ಹೊಂದಿರುವ ವ್ಯಕ್ತಿಯಂತೆ ಕಾಳಜಿ ವಹಿಸಬೇಕು. ಅವರು ತಮ್ಮ ವಸ್ತುಗಳಿಗೆ ಎಷ್ಟು ಕಾಳಜಿ ವಹಿಸುತ್ತಾರೋ ಅಷ್ಟೇ ಕಾಳಜಿಯನ್ನು ಸಿಕ್ಕ ವಸ್ತುಗಳಿಗೆ, ಕಂಡ ವಸ್ತುಗಳಿಗೆ ಅಂತ ಹೇಳ್ಬೋದು ನಾವು, ಸಿಕ್ಕಂತಹ ವಸ್ತುಗಳಿಗೆ ಅಂತ ಹೇಳ್ಬೋದು. ಸಿಕ್ಕಂತಹ ವಸ್ತುಗಳಿಗೆ ವಸ್ತುಗಳಿಗೆ ಸಹ ಕಾಳಜಿ ವಹಿಸಬೇಕು. ಸ್ವಂತ ಉದ್ದೇಶಕ್ಕಾಗಿ ಸಿಕ್ಕಂತಹ ವಸ್ತುಗಳನ್ನು ಬಳಸಿಕೊಳ್ಳಲಾಗದು. ಸಿಕ್ಕಂತಹ ವಸ್ತುಗಳನ್ನು ತನ್ನದೇನಾದರೂ ವಸ್ತುಗಳೊಂದಿಗೆ ಮಿಶ್ರಣ ಮಾಡಲಾಗದು. ಇವೆಲ್ಲವೂ ಬೇಲಿಯ ಕರ್ತವ್ಯಗಳೇ. ಬೇಲಿಯ ಕರ್ತವ್ಯಗಳೇನಿದ್ದಾವೆ ಆ ಎಲ್ಲವನ್ನು ನಾವು ಪುನರುಚ್ಚರಿಸಿದ್ದೀವಿ ಇಲ್ಲಿ ಅಷ್ಟೇ. We have just repeated them again. Then let us see what section 168 says. Rights of the finder of the goods. ನೋಡಿ, specifically rights of the finder of the goods ಅನ್ನ ಇಲ್ಲಿ ಹೇಳ್ತಾರೆ. ಹಾಗಿದ್ರೆ ವಸ್ತು ನಾ ಇಷ್ಟ ತನಕ ಡಿಸ್ಕಸ್ ಮಾಡಿದ್ದು, you just make this point very clear. The point is duties of the finder of the goods. ಕರ್ತವ್ಯಗಳೇನೋ ಒಂದು ಅಂತ ಹೇಳಿದ್ವಿ ನಾವು. We have explained you here ಕರ್ತವ್ಯಗಳು. We have explained you here the duties. ಈಗ we are talking about his rights. ಒಂದು ವೇಳೆ ಒಂದು ವಸ್ತು ಸಿಕ್ತು ಅಂತ ಇಟ್ಕೊಳ್ಳಿ, ನಿಮಗೆ ಸಿಕ್ಕಂತಹ ವಸ್ತುಗಳ ಮೇಲೆ ನಿಮಗೆ ಕೆಲವೇ ಕೆಲವು ಹಕ್ಕುಗಳಿದ್ದಾವೆ. ಆ ಹಕ್ಕುಗಳನ್ನು ನಾವಿಲ್ಲಿ ನೋಡೋಣ. ಸೆಕ್ಷನ್ 168 ಏನು ಹೇಳ್ತಂದ್ರೆ, right of finder of goods may use for specific reward offered. Specific reward offered. ಕಳೆದು ಹೋದ ವ್ಯಕ್ತಿ ಆ ವಸ್ತುವಿಗೆ ಪೇಪರ್ನಲ್ಲೋ ಅಥವಾ ಒಂದು ಪಾಂಪ್ಲೆಟ್ನಲ್ಲೋ ಬಹುಮಾನವನ್ನು ಘೋಷಿಸಿದ್ದ ಅಂತ ಇಟ್ಕೊಳ್ಳಿ, ಅಥವಾ ಒಂದು ಮಾಸ್ ಮೀಡಿಯಾದಲ್ಲೋ ಇಲ್ಲ ರೇಡಿಯೋನಲ್ಲೋ, ಇಲ್ಲ ನನಗೆ ಈ ವಸ್ತುಗಳನ್ನು ತಂದು ಕೊಟ್ಟರೆ ನಾನು ನಿಮಗೆ ಇಷ್ಟು ಬಹುಮಾನವನ್ನು ಕೊಡ್ತೀನಿ ಅಂತೇಳಿ ಹೇಳಿದಂತಹ ಸಂದರ್ಭದಲ್ಲಿ ಬಹುಮಾನವನ್ನು ಪಡೆಯೋದಕ್ಕೆ ನಿಮಗೆ ಹಕ್ಕು ಬರ್ತದೆ. Let us see. The finder of the goods has no right to sue the owner. ಆದರೆ ಆ ಓನರ್ ನಿಮಗೆ ಇವರು ದಾವೆ ಹೂಡ್ಲಿಕ್ಕಾಗೋದಿಲ್ಲ, ಕೇಸ್ ಹಾಕ್ಲಿಕ್ಕಾಗೋದಿಲ್ಲ, ಅವ್ರ ಮೇಲೆ ಕೇಸ್ಗಳನ್ನು ಹಾಕ್ಲಿಕ್ಕಾಗೋದಿಲ್ಲ. For compensation for the trouble and expenditure voluntarily incurred by him to preserve the goods. ನೀವು ಯಾವುದೇ ವಸ್ತುವನ್ನು ತಗೊಂಡು ಅದನ್ನು ಸರಿಯಾಗಿ ಇಟ್ಕೊಳ್ಳೋಕ್ಕೆ ಈ ರೀತಿಯಾದಂತಹ ಇದನ್ನು ಮಾಡಲಿಕ್ಕೆ ನೀವೇನು ಎಕ್ಸ್ಟ್ರಾ ಏನು ಎಫರ್ಟ್ ಹಾಕಿರ್ತೀರಲ್ಲ, ಆ ಎಫರ್ಟ್ಗಳಕ್ಕೋಸ್ಕರ, ಖರ್ಚು ಮಾಡಿದ್ದಕ್ಕೋಸ್ಕರ ನೀವು ದಾವೆ ಹೂಡುವ ಅಧಿಕಾರವನ್ನು ಹೊಂದಿಲ್ಲ. You cannot sue the true owner, but you may have a lien, there is no problem. Having lien is not a issue, but you cannot file a suit. File a suit voluntarily incurred ಯಾವುದಕ್ಕೆ? ನೀವಾಗಲಿ ಖರ್ಚು ಮಾಡಿದಂತಹ ವೆಚ್ಚಕ್ಕೆ ನೀವು ದಾವೆ ಹೂಡುವ ಹಾಗಿಲ್ಲ. And to find out the owner. ನೋಡಿ, ಅವನು ಹುಡ್ಕೋದಕ್ಕಾಗಲಿ ಅಥವಾ ಅದಕ್ಕೆ ಮಾಡಿದಂಥ ಖರ್ಚಿಗಾಗಲಿ ನೀವು ದಾವೆ ಹೂಡೋಕ್ಕಾಗಲ್ಲ. ಆದರೆ he may retain the goods against the owner until he receives such compensation. That is, he will have a lien.
ವಸ್ತುಗಳನ್ನು ತಾನೇ ಇಟ್ಕೋಬೋದು. ವಸ್ತುಗಳನ್ನ ಅಂದರೆ ನ್ಯಾಯಯುತವಾಗಿ ಖರ್ಚು ಮಾಡಿದಂಥ ಹಣ ಬರುವವರೆಗೆ ವಸ್ತುವನ್ನು ತನ್ನ ಹತ್ರ ಇಟ್ಕೊಳ್ಬೋದು ಅನ್ನೋದು ಈ ಒಂದು ಸೆಕ್ಷನ್ ಹೇಳುತ್ತೆ. And where the owner has offered a specific reward, ಎಲ್ಲಿ ಅವನು ಬಹುಮಾನವನ್ನು ಘೋಷಿಸಿದ್ರೆ, ಕಳೆದಂಥ ವಸ್ತು ಸಿಕ್ಕರೆ ನಾನು ಇಷ್ಟು ಬಹುಮಾನ ಕೊಡ್ತೀನಿ ಅಂತ ಘೋಷಿಸಿದ್ರೆ ಆ ಬಹುಮಾನಕ್ಕಾಗಿ ಕೇಸ್ ಹಾಕ್ಬೋದು. Reward for the return of the goods lost, the finder may sue, the finder may sue for reward. ಆ ಬಹುಮಾನಕ್ಕಾಗಿ ಕೇಸ್ ಹಾಕ್ಬೋದು, ಆದರೆ ಖರ್ಚಿಗೆ ಕೇಸ್ ಹಾಕಕ್ಕಾಗಲ್ಲ. And may retain goods until he receives it. ಮತ್ತೆ ಆ ಬಹುಮಾನ ಸಿಗುವವರೆಗೂ ಗೂಡ್ಸ್ನ ಇಟ್ಕೊಬೋದು. ಗೂಡ್ಸನ್ನು ನಿಮ್ಮ ಹತ್ರ ಇಟ್ಕೊಳ್ಳೋಕ್ಕೆ ಲೀನ್ ಎರಡು ರೀತಿಯದು ಇದೆ. ಬಹುಮಾನಕ್ಕಾಗಿಯೂ ಲೀನ್ ಇದೆ, ಮತ್ತೆ ಅದರ ಮೇಲೆ ವೆಚ್ಚ ಮಾಡಿದ್ದಕ್ಕೂ ಲೀನ್ ಇದೆ. ಆದರೆ ವೆಚ್ಚಕ್ಕೆ ನೀವು ದಾವೆ ಹೂಡೋಕ್ಕಾಗಲ್ಲ. ಬಹುಮಾನವೇನಾದರೂ ಘೋಷಿಸಿದಂತಹ ಸಂದರ್ಭದಲ್ಲಿ ಬಹುಮಾನ ಪಡೆಯುವುದಕ್ಕೋಸ್ಕರ ದಾವೆ ಹೂಡ್ಬೋದು, ದಾವೆ ಹೂಡ್ಬೋದು. ಕಂಡುಕೊಳ್ಳುವವರು ವಸ್ತುಗಳನ್ನು ಉಳಿಸಿಕೊಳ್ಳಲು ಮತ್ತು ಮಾಲೀಕರನ್ನು ಹುಡುಕಲು ಮಾಡಿದ ವೆಚ್ಚಕ್ಕೆ ಮಾಲೀಕರ ವಿರುದ್ಧ ಪರಿಹಾರಕ್ಕಾಗಿ ದಾವೆ ಮಾಡಲಾರರು. ಆದರೆ ಅವರು ಅಂಥ ವೆಚ್ಚವನ್ನು ಪಡೆದವರಿಗೆ ವಸ್ತುಗಳನ್ನು ಪಡೆಯುವವರೆಗೆ ವಸ್ತುಗಳನ್ನು ತಮ್ಮ ಹತ್ತಿರವೇ ಇಟ್ಟುಕೊಳ್ಳಬಹುದಾಗಿದೆ. ಮಾಲೀಕರಿಂದ ನಿರ್ದಿಷ್ಟ ಬಹುಮಾನ ಘೋಷಿಸಲ್ಪಟ್ಟಿದ್ದಲ್ಲಿ, ಕಂಡುಕೊಳ್ಳುವವರು ಆ ಬಹುಮಾನಕ್ಕಾಗಿ ದಾವೆ ಹೂಡಬಹುದು. ಕಂಡುಕೊಳ್ಳುವವರು ಅಂದರೆ ಸಿಕ್ಕವರು, ವಸ್ತು ಯಾರಿಗೆ ಸಿಕ್ಕಿರ್ತದೋ ಅವರು ದಾವೆ ಹೂಡಬಹುದು. ಮತ್ತು ಅವರು ಆ ಬಹುಮಾನವನ್ನು ಪಡೆಯುವವರೆಗೆ, ಪಡೆದವರೆಗೆ ಅಲ್ಲ, ಪಡೆಯುವವರೆಗೆ ವಸ್ತುಗಳನ್ನು ಉಳಿಸಿಕೊಳ್ಳಬಹುದು ಅಂಥೇಳಿ ನಾವು ಧಾರಾ ಅಥವಾ ಕಲಮು 168ರಲ್ಲಿ ಹೇಳ್ತೀವಿ. Section 169 also pertains to this concept only, finder of the goods only. When finder of thing commonly on sale may sell it. ಯಾವುದೋ ಒಂದು ವಸ್ತು ನಿಮ್ಗೆ ಎಂಥ ಸಿಕ್ಕಿರುತ್ತಲ್ಲ, ಅದು ರೂಢಿಗತವಾಗಿ ಅದನ್ನು ಸೇಲ್ ಮಾಡ್ಬೋದು ನೀವು. ಅಂಥ ವಸ್ತು ಇರ್ತದೆ, ಅಂಥ ವಸ್ತು ಇದ್ದಾಗ ಸೇಲ್ ಮಾಡ್ಬೋದು, there is no problem. ಅದು ಮಾರಾಟ ಮಾಡೋಕ್ಕೆ ಇರ್ತಕ್ಕಂಥ ವಸ್ತು ಇದ್ದರೆ ಅಂತ ಅದರ ಅರ್ಥ. ನೋಡಿ, when a thing which is commonly subject of sale is lost, if the owner cannot with reasonable diligence be found, ಒಂದು ವೇಳೆ ಓನರ್ ಸಿಗದೇ ಹೋದಂಥ ಸಂದರ್ಭದಲ್ಲಿ, ಅಥವಾ if he refuses upon demand to pay the lawful charges, ಏನು ಖರ್ಚಾಗಿರುತ್ತಲ್ಲ ಆ ಖರ್ಚನ್ನು ಕೊಡದೆ ಕೊಡುವುದಕ್ಕೆ ಒಪ್ಪದೇ ಇದ್ದ ಸಂದರ್ಭದಲ್ಲಿ, if he refuses to pay the expenses or if he is not able to find the owner of the goods, ಇವೆರಡೂ ಸಂದರ್ಭದಲ್ಲಿ ಅಂತಹ ವಸ್ತುಗಳನ್ನು ಅವನು ಮಾರ್ಬೋದು ಅಂತಕ್ಕಂಥದ್ದು. ಅದರಲ್ಲಿ ಮೂರು ಸಂದರ್ಭಗಳಿದ್ದಾವೆ. ಏನು? When the thing is in danger of perishing, in danger of perishing. ಯಾವುದೋ ವೆಜಿಟೇಬಲ್ ಇತ್ತು ಅಂತ ಇಟ್ಕೊಳ್ಳಿ. ವೆಜಿಟೇಬಲ್ನ ನೀವು ಓನರ್ ಬರಲಿ ಓನರ್ ಬರಲಿ ಅಂತ ಇಟ್ಕೊಳ್ಳೋಕ್ಕಾಗಲ್ಲ. ಯಾವುದೋ ಒಂದು ಮೀನು ಡಬ್ಬ ಬಂದಿತ್ತು ಅಂತ ಇಟ್ಕೊಳ್ಳಿ, ಅಥವಾ ಮಾಂಸದ ಡಬ್ಬ ಬಂದಿತ್ತು ಅಂತ ಇಟ್ಕೊಳ್ಳಿ, ಅದು ನಿಮ್ಮ ಹತ್ರ ಇದೆ ಅಂತ ಇಟ್ಕೊಳ್ಳಿ. ಅಂಥವುಗಳನ್ನು ಪೆರಿಷಬಲ್, ನಾಶವಾಗುವಂತಹ ವಸ್ತುಗಳನ್ನು ನೀವೇನು ಮಾಡ್ಬೋದು? ಮಾರಾಟ ಮಾಡ್ಬೋದು. When the lawful charges of the finder, ನೋಡಿ, ಯಾರಿಗೆ ವಸ್ತು ಸಿಕ್ಕಿರುತ್ತೋ ಅವನು ಏನು ಖರ್ಚು ಮಾಡಿರ್ತಾನಲ್ಲ, ಆ ಖರ್ಚು ಆ ಒಂದು ವಸ್ತುವಿನ ಬೆಲೆಯ ಮೂರನೇ ಎರಡು ಭಾಗದಷ್ಟಕ್ಕಿಂತನೂ ಜಾಸ್ತಿ ಆಗಿದ್ರೆ, in respect of the thing found amount to 2/3 of the value, ಆ ವಸ್ತುವಿನ ಬೆಲೆಯ ಇನ್ನೇನು ಇನ್ನೂ ಇಟ್ಕೊಂಡ್ರೆ ಮೈ ಮೇಲೆ ಬರ್ತೀವಿ ಖರ್ಚು. ಆದ್ದರಿಂದ ಅಂಥ ಸಂದರ್ಭದಲ್ಲಿ ಮಾರ್ಬೋದು. ಆ ವಸ್ತುವಿನ ನಿಜವಾದ ಬೆಲೆಯ ಮೂರನೇ ಎರಡರಷ್ಟಕ್ಕಿಂತ ಹೆಚ್ಚು ಇವನು ಖರ್ಚು ಮಾಡಿದ್ದ ಅಂದರೆ ಆವಾಗ ಅವನು ಮಾರ್ಬೋದು. That is the condition, that is the condition. Okay. ಧಾರಾ 149, ಅದನ್ನೇ ಕನ್ನಡದಲ್ಲಿ, ನಷ್ಟವಾದ ವಸ್ತು ಮಾರಾಟಕ್ಕೆ ಸಾಮಾನ್ಯವಾಗಿದ್ದರೆ, ಮಾಲೀಕನನ್ನು ಯೋಗ್ಯವಾದ ಶ್ರಮದೊಂದಿಗೆ ಹುಡುಕಲಾಗದಿದ್ದರೆ, ಅಂದ್ರೆ ಅದು ಮಾರಾಟ ಮಾಡುವಂಥ ವಸ್ತಾಗಿದ್ದರೆ, ಅಥವಾ ಮಾಲೀಕನ ಹುಡುಕ್ಲಿಕ್ಕೆ ಆಗಲಿಲ್ಲ ಅಂದರೆ, ಮೂರನೇ ಕಂಡೀಷನ್ನು ಮಾಲೀಕನು ವೆಚ್ಚವನ್ನು ಕೊಡಲು ನಿರಾಕರಿಸಿದರೆ, ಇಂತಹ ಸಂದರ್ಭದಲ್ಲಿ ಈ ಕೆಳಗಿನ ರೀತಿಯ ಇರುವಂತಹ ವಸ್ತುಗಳನ್ನು ನೀವೇನು ಮಾಡ್ಬೋದು? ಮಾರಾಟ ಮಾಡ್ಬೋದು ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಕಂಡುಕೊಳ್ಳುವವರು ಆ ವಸ್ತುವನ್ನು ಮಾರ್ಬೋದು. ಒಂದು ವಸ್ತು ನಾಶವಾಗುವ ಅಥವಾ ಬಹುಪಾಲು ಮೌಲ್ಯ ಕಡಿಮೆಯಾಗುವ ಸ್ಥಿತಿಯಲ್ಲಿದ್ದರೆ, ಅಥವಾ ವಸ್ತುವಿನ ಮೌಲ್ಯದ ಮೂರನೇ ಎರಡು ಭಾಗಕ್ಕಿಂತ ಹೆಚ್ಚು ಖರ್ಚು ಆಗಿದ್ದರೆ, ವೆಚ್ಚವು ಹೆಚ್ಚಾಗಿದ್ದರೆ ಮಾರ್ಬೋದು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಆಮೇಲೆ ರೈಟ್ ಆಫ್ ಲೀನ್ ಬಗ್ಗೆ we can have 2-3 situations. ಏನು? A finder has, ultimately we have seen all the sections, now we will see what are all these things ಅಂತ. A finder has no right to sue the owner. ಇಷ್ಟ ತನಕ ನೋಡಿದ್ದನ್ನು ಸಮರಿ ಮಾಡಿದೆ ನಾನು. A finder has no right to sue the owner for compensation for the trouble and expenses, but he has the right of lien, right of lien till he gets the compensation. Then right of claiming reward, he can sue. Here sue is possible, here sue is not possible.
If reward is announced by the owner, then only the finder gets the right to sue for such rewards. This is second situation. Then right to sell goods. If the owner could not be found with reasonable diligence or he refuses to make payment of the lawful expenses, and when the goods are perishable in nature and the sale is permitted in the following situations. If it is perishable, you can sell. If the expenditure is more than two-thirds, you can sell. That is what the summary I am trying to put it here. The same thing I have put it in Kannada. ಕಂಡುಕೊಳ್ಳುವವರಿಗೆ ಶ್ರಮದ ವೆಚ್ಚಕ್ಕಾಗಿ ಮಾಲೀಕರ ವಿರುದ್ಧ ನೇರವಾಗಿ ದಾವೆ ಹೂಡಲು ಸಾಧ್ಯವಿಲ್ಲ, ಮಾಡಲಾಗದು. ಆದರೆ ವೆಚ್ಚ ಸಿಗುವವರೆಗೆ ಹತ್ತಿರ ಇರಿಸಿಕೊಳ್ಳಬಹುದು. He has got a lien. ಮಾಲೀಕರಿಂದ ಬಹುಮಾನ ಘೋಷಿಸಲ್ಪಟ್ಟದಲ್ಲಿ ದಾವೆ ಹಾಕಬಹುದು, ದಾವೆ ಹಾಕಬಹುದು. ಮಾರಾಟದ ಹಕ್ಕು. ಮಾಲೀಕರನ್ನು ಯೋಗ್ಯ ಶ್ರಮದಿಂದ ಹುಡುಕಲಾಗದಿದ್ದರೆ, ಮಾಲೀಕರು ವೆಚ್ಚವನ್ನು ಪಾವತಿಸಲು ನಿರಾಕರಿಸಿದರೆ, ಆ ವಸ್ತುಗಳು ಹಾಳಾಗುವಂಥ ಸ್ಥಿತಿಯಲ್ಲಿದ್ದರೆ ಅಥವಾ ವೆಚ್ಚವು ಮೂರನೇ ಎರಡಕ್ಕಿಂತ ಜಾಸ್ತಿ ಆಗುತ್ತಿದ್ದರೆ ಆಗ ಮಾರಾಟ ಮಾಡುವ ಹಕ್ಕು ಕಂಡುಕೊಳ್ಳುವವರಿಗೆ ಬರುತ್ತದೆ ಅಥವಾ ಸಿಕ್ಕವರಿಗೆ, ವಸ್ತು ಸಿಕ್ಕವರಿಗೆ ಆ ಹಕ್ಕು ಸಿಗುತ್ತದೆ ಅನ್ನೋದು ಈ ಒಂದು ಏನು ಸಾರಾಂಶ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. This is all about finder of goods, a very small unit, but this particular concept is expected in your examination as a short note, as a short note and as a brief you should remember these concepts A, B, C ಏನಿದೆ ಈ ಮೂರು ಕಾನ್ಸೆಪ್ಟ್ಗಳು ನಿಮ್ಗೆ ಗೊತ್ತಿರಬೇಕು. ಆಮೇಲೆ ಸಂಬಂಧಪಟ್ಟಂತಹ ಸೆಕ್ಷನ್ಗಳನ್ನು ನೀವು ಬರೆದ್ರೆ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇವತ್ತಿನ ಈ ಒಂದು ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ, thank you.